ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಕ್ಯಾಪ್ಟನ್ ಮಾಳು ಅವರು ಬಿಗ್ ಬಾಸ್ ನಡೆದ ಟಾಸ್ಕ್ ಪ್ರಕಾರ ಈಗಾಗಲೇ ನಾಮಿನೇಟ್ ಆದ ರಿಷಾ ಅವರನ್ನ ಹೊರತುಪಡಿಸಿ ಕಾಕ್ರೋಚ್ ಸುಧಿ, ಧ್ರುವಂತ್, ಜಾಹ್ನವಿ, ಅಶ್ವಿನಿ ಗೌಡ, ರಾಶಿಕಾ ಶೆಟ್ಟಿ ಹಾಗೂ ರಕ್ಷಿತಾ ಶೆಟ್ಟಿಯನ್ನ ನಾಮಿನೇಟ್ ಮಾಡಿದ್ದಾರೆ. ನಾಮಿನೇಷನ್ಗೆ ಮಾಳು ನೀಡಿದ ಕಾರಣಗಳೇನು ಇಲ್ಲಿದೆ ನೋಡಿ. ತಮ್ಮ ವೈಯಕ್ತಿಕ ಅಭಿಪ್ರಾಯದ ಅನುಸಾರ ಈ ವಾರ ಈಗಾಗಲೇ ನಾಮಿನೇಟ್ ಆಗಿರುವ ರಿಷಾ ಅವರನ್ನ ಹೊರತುಪಡಿಸಿ ಮನೆಯ ಸದಸ್ಯರ ಪೈಕಿ 6 ಸದಸ್ಯರನ್ನ ನಾಮಿನೇಟ್ ಮಾಡಬೇಕು ಎಂದು ಕ್ಯಾಪ್ಟನ್ ಮಾಳುಗೆ ಬಿಗ್ ಬಾಸ್ ಸ್ಪೆಷಲ್ ಪವರ್ ಘೋಷಿಸಿದರು. ಗಾರ್ಡನ್ ಏರಿಯಾದಲ್ಲಿ ಇರಿಸಲಾಗಿದ್ದ ಕೆಸರು, ತಣ್ಣೀರು, ಕಪ್ಪು ನೀರು, ಕಸ, ಚಿನಿಮಿನಿ ಹಾಗೂ ಸಗಣಿ ನೀರನ್ನ 6 ಸದಸ್ಯರ ಮೇಲೆ ಸುರಿದು ಸೂಕ್ತ ಕಾರಣಗಳನ್ನ ನೀಡಿ ನಾಮಿನೇಟ್ ಮಾಡಬೇಕಿತ್ತು. ಈ ಟಾಸ್ಕ್ ನಲ್ಲಿ ಕಾಕ್ರೋಚ್ ಸುಧಿ, ಧ್ರುವಂತ್, ಜಾಹ್ನವಿ, ಅಶ್ವಿನಿ ಗೌಡ, ರಾಶಿಕಾ ಶೆಟ್ಟಿ ಹಾಗೂ ರಕ್ಷಿತಾ ಶೆಟ್ಟಿಯನ್ನ ನಾಮಿನೇಟ್ ಮಾಡಿದ್ದಾರೆ ಮಾಳು. ಸಗಣಿ ನೀರು, ಧ್ರುವಂತ್ ಅವರು ಹೆಣ್ಣು ಮಕ್ಕಳ ಬಗ್ಗೆ ನಾನೇನು ಅವರನ್ನ ಕರೆಯೋದಿಲ್ಲ, ನಾನೇನು ಅವರನ್ನ ಮಾತನಾಡ್ಸೋದಿಲ್ಲ, ಅವರಾಗಿ ನನ್ನ ಕಡೆ ಬರ್ತಾರೆ, ನನ್ನ ಅವಶ್ಯಕತೆ ಅವರಿಗೆ ಇದೆ ಅನ್ನೋ ಪ್ರಕಾರವಾಗಿ ಮಾತನಾಡಿದ್ದರು. ಇವರು ಹೇಳೋದು ಇವರಿಗಷ್ಟೇ ಸರಿ ಅನ್ಸುತ್ತೆ, ಹೊರಗಿನ ಜನಕ್ಕೆ ಇವರ ಮಾತುಗಳು ಸರಿ ಅನ್ಸಲ್ಲ ಅನ್ನೋದು ನನ್ನ ಅಭಿಪ್ರಾಯ, ಇವರ ತಲೆ ತುಂಬಾ ಸಗಣಿ ತುಂಬಿದೆ ಅನ್ನೋದು ನನ್ನ ಅಭಿಪ್ರಾಯ ಎಂದು ಧ್ರುವಂತ್ ಮೇಲೆ ಸಗಣಿ ನೀರು ಸುರಿಸಿ ಅವರನ್ನ ಮಾಳು ನಾಮಿನೇಟ್ ಮಾಡಿದ್ರು. ಕೆಸರು, ಇನ್ನೊಬ್ಬರಿಗೆ ಚೀಟಿಂಗ್ ಮತ್ತು ಇನ್ನೊಬ್ಬರಿಗೆ ಹರ್ಟ್ ಮಾಡೋದು ಮಾಡ್ತಾರೆ. ಅವರು ಮಾಡಿದ್ದನ್ನ ಅಷ್ಟು ಸುಲಭವಾಗಿ ಅವರು ಒಪ್ಪಿಕೊಳ್ಳುವುದಿಲ್ಲ. ತಪ್ಪು ಇದ್ದರೂ ಅದನ್ನ ನಂಬುವ ರೀತಿ 4 ಡೈಲಾಗ್ ಹೇಳಿ ಎಲ್ಲರ ಮನವೊಲಿಸುವ ಕೆಲಸ ಮಾಡ್ತಾರೆ. ಇನ್ನೊಬ್ಬರ ಮೇಲೆ ಕೆಸರು ಎರಚುವ ಸಲುವಾಗಿ ಅವರಿಗೆ ಕೆಸರು ಕೊಟ್ಟಿದ್ದೇನೆ ಎಂದು ಕಾಕ್ರೋಚ್ ಸುಧಿಯನ್ನ ಮಾಳು ನಾಮಿನೇಟ್ ಮಾಡಿದ್ದರು. ತಣ್ಣೀರು, ತಣ್ಣೀರು ರಕ್ಷಿತಾಗೆ ಸುರಿಯಲು ಇಷ್ಟಪಡ್ತೇನೆ. ಕಾರಣ ಆಕೆಗೆ ಎಷ್ಟೋ ಬಾರಿ ಹೇಳಿದ್ದೇನೆ, ನಿದ್ದೆಯಲ್ಲಿ ಇರ್ಬೇಡ, ಕುಂತಲ್ಲೂ ನಿದ್ದೆ, ನಿಂತಲ್ಲೂ ನಿದ್ದೆ, ಪ್ರತಿದಿನ ನಾವೆಲ್ಲರೂ ಮಾತನಾಡ್ತಿದ್ರೆ ಅವಳು ಒಬ್ಬಳೇ ಹೋಗಿ ಮಲ್ಗಿರ್ತಾಳೆ, ನಿದ್ದೆ ಹೋಗಲಿ ಅಂತ ತಣ್ಣೀರು ಎರಚುತ್ತೇನೆ ಎಂದು ರಕ್ಷಿತಾ ಶೆಟ್ಟಿಯನ್ನ ನಾಮಿನೇಟ್ ಮಾಡಿದ್ದಾರೆ. ಕಪ್ಪು ನೀರು, ಕಪ್ಪು ನೀರು ಅಶ್ವಿನಿ ಅವರಿಗೆ. ಕಾರಣ ಅವರಿಗೆ ಕಲ್ಮಶ ಬಹಳ ಇದೆ. ಒಬ್ಬರು ಇವತ್ತು ಅವರ ಜೊತೆ ಚೆನ್ನಾಗಿ ಇದ್ದಾರೆ ಅಂತಂದರೆ ನಾಳೆ ಅವರೊಟ್ಟಿಗೆ ಚೆನ್ನಾಗಿ ಇರೋದಿಲ್ಲ. ಅದಕ್ಕೆ ಉದಾಹರಣೆ ರಕ್ಷಿತಾ. ಒಂದು ದಿನ ಮಗಳು ಅಂತ ಹೆಗಲ ಮೇಲೆ ಕೈ ಹಾಕ್ತಾರೆ, ಇನ್ನೊಂದು ದಿನ ಅವರ ಬಗ್ಗೆ ಕೆಟ್ಟದಾಗಿ ಹೇಳೋದು ಮತ್ತು ಹರ್ಟ್ ಮಾಡ್ತಾರೆ. ಸೂರಜ್ಗೂ ಮಗನ ಸ್ಥಾನ ಕೊಟ್ಟಿದ್ರು, ನೋಡಿದ್ರೆ ಅವರ ಬಗ್ಗೆ ಮಾತನಾಡಿದ್ರು ಎಂದು ಅಶ್ವಿನಿ ಗೌಡರನ್ನ ನಾಮಿನೇಟ್ ಮಾಡಿದ್ದಾರೆ ಮಾಳು. ಕಸ, ಕಸವನ್ನ ನಾನು ರಾಶಿಕಾಗೆ ಎರಚೋಕೆ ಇಷ್ಟಪಡ್ತೀನಿ. ಯಾರ ಜೊತೆಯೂ ಅವರ ಸಂಪರ್ಕ ಅಷ್ಟಾಗಿ ಇಲ್ಲ. ನನ್ನ ಜೊತೆಗಂತೂ ರಾಶಿಕಾ ಮಾತನಾಡೋದೇ ಇಲ್ಲ, ಬೇಕಾದವರ ಜೊತೆ ಮಾತನಾಡ್ತಾರೆ. ಅದಕ್ಕೆ ಬಿಗ್ ಬಾಸ್ ಮನೆಯ ಕಸ ಎಂದು ರಾಶಿಕಾಗೆ ಹೇಳ್ತೀನಿ ಎಂದು ರಾಶಿಕಾರನ್ನ ಮಾಳು ನಾಮಿನೇಟ್ ಮಾಡಿದ್ದಾರೆ. ಚಿಣಿಮಿಣಿ, ಚಿಣಿಮಿಣಿ ಜಾಹ್ನವಿಗೆ ಕೊಡ್ತೀನಿ. ಎಲ್ಲರೂ ನನ್ನನ್ನ ನೋಡಲಿ ಅಂತ ಮಾತನಾಡ್ತಾರೋ ಅಥವಾ ಅವರನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಮಾತನಾಡ್ತಾರೋ ಅನ್ನೋದು ಗೊತ್ತಾಗಲ್ಲ. ಅಡುಗೆ ಅಥವಾ ಯಾವುದೇ ಕೆಲಸ ಆದ್ರೂ ಸರಿಯಾದ ಸಮಯಕ್ಕೆ ಎದ್ದು ಹೋಗಿ ಮಾಡುವುದಿಲ್ಲ. ಕ್ಯಾಮರಾ ನನ್ನನ್ನ ನೋಡಲಿ, ನಾನು ಮೇಕಪ್ ನಲ್ಲಿ ಚಂದ ಕಾಣಲಿ ಅಂತ ಇದ್ದಾರೋ ಏನೋ ಗೊತ್ತಿಲ್ಲ ಎಂದು ಜಾಹ್ನವಿನ ಮಾಳು ನಾಮಿನೇಟ್ ಮಾಡಿದ್ದಾರೆ. ಸ್ನೇಹಿತರೆ, ಮಾಳು ಅವರ ಈ ಒಂದು ಕಾರಣಗಳು ಸರಿ ಇದೆಯಾ, ನಿಮ್ಗೆಲ್ಲ ಹೆಂಗ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.